ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ ಮತ್ತು ಆತ್ಮೀಯರೇ, ಈ ಇಂದಿನ ವಿಡಿಯೋದಲ್ಲಿ ನಾನು ವಾದಿರಾಜರು ಬರೆದ ಹಣವೇ ನಿನ್ನಯ ಗುಣ ಅನ್ನುವಂತಹ ಈ ಕೀರ್ತನೆಯ ಸ್ವಾರಸ್ಯವನ್ನು ಹಾಕ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ ವಿದ್ಯಾರ್ಥಿಗಳೇ ನೀವಿನ್ನೂ ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಸರಿ ವಿದ್ಯಾರ್ಥಿಗಳೇ, ಈಗ ನಾವು ಕೀರ್ತನೆಯಾದಂತಹ ವಾದಿರಾಜರು ಬರೆದಂತಹ ಕೀರ್ತನೆ ಹಣವೇ ನಿನ್ನಯ ಗುಣ ಹೇಳಿ ಹಣವೇ ನಿನ್ನಯ ಗುಣ ಅನ್ನುವಂತಹ ಕೀರ್ತನೆಯನ್ನು ಬರೆದ ವಾದಿರಾಜರ ಪರಿಚಯವನ್ನು ಮೊದಲಿಗೆ ನಾವು ನೋಡೋಣ. ವಾದಿರಾಜರು ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಹೂವಿನ ಕೆರೆಯಲ್ಲಿ ಹುಟ್ಟಿದವರು. ಇವರ ಪೂರ್ವಾಶ್ರಮದ ಹೆಸರು ಅಂದರೆ ಮೊದಲನ ಹೆಸರು ಭೂವರಾಹ ಎಂದು. ಇವರು ಸೋದೆ ಮಠದ ಸೋದೆ ಮಠದಲ್ಲಿ ಇವರು ಮಠಾಧಿಪತಿಗಳಾಗಿದ್ದರು. ಸೋದೆ ಮಠದ ಯತಿ ಪರಂಪರೆಯಲ್ಲಿ ಮೂವತ್ತನೆಯ ಯತಿಗಳಾಗಿ ಶ್ರೀ ವಾದಿರಾಜರು ಅಧಿಕಾರವನ್ನು ವಹಿಸಿಕೊಂಡಿದ್ದರು. ಇವರು ಸಂಸ್ಕೃತ ಮತ್ತು ಕನ್ನಡ ಎರಡರಲ್ಲಿಯೂ ಕೂಡ ಪಾಂಡಿತ್ಯವನ್ನು ಗಳಿಸಿದಂತಹ ಇವರು ಯುಕ್ತಿ ಮಲ್ಲಿಕ, ಸರಸಭಾರತಿ ವಿಲಾಸ, ರುಕ್ಮಿಣೀಶ ವಿಜಯ ಅನ್ನುವಂತಹ ಸಂಸ್ಕೃತ ಕೃತಿಗಳನ್ನು ಅವರು ಬರೆದರು. ಅವರ ಅಂಕಿತ ನಾಮ ಹಯವದನ, ಹಯವದನ ಅನ್ನುವಂಥ ಹೆಸರಲ್ಲಿ ಬರೀತಾರೆ. ಸುಮಾರು ಈ ತತ್ವಶಾಸ್ತ್ರಗಳನ್ನು, ಮಧ್ವ ಮಾಧ್ವ ತತ್ವಶಾಸ್ತ್ರದ ಕುರಿತು ಅನೇಕ ಗ್ರಂಥಗಳನ್ನು ಇವರು ರಚಿಸಿದ್ದಾರೆ. ಹಾಗೆ ಭಕ್ತಿಗೀತೆಗಳನ್ನು ಅದು ಕೂಡ ಸರಳವಾದಂತಹ ಕನ್ನಡದಲ್ಲಿ ರಚಿಸಿ ಹರಿದಾಸ ಪಂಥಕ್ಕೆ ಒಂದು ಕೊಡುಗೆಯನ್ನು ನೀಡಿದ್ದಾರೆ. ಹಾಗೆ ಇವರು ಅಷ್ಟಮಠಗಳ ಪರ್ಯಾಯ ಪೂಜಾ ವ್ಯವಸ್ಥೆಯನ್ನು ಪ್ರಾರಂಭಿಸಿದವರು. ಸೋದೆ ಮಠದಲ್ಲಿ ರಾಮತ್ರಿವಿಕ್ರಮ ಅನ್ನುವಂಥ ದೇವಾಲಯವನ್ನು ಸ್ಥಾಪಿಸಿದರು. ಹಯಗ್ರೀವ ದೇವರ ಉಪಾಸಕರಾಗಿ ತಮ್ಮ ಕೃತಿಗಳಲ್ಲಿ ಹಯವದನ ಎಂದೇ ಇವರು ಬರೀತಾ ಇದ್ರು. ಹಾಗೆ ನೂರ ಇಪ್ಪತ್ತು ವರ್ಷಗಳ ಸುದೀರ್ಘವಾದಂತಹ ಜೀವನವನ್ನು ನಡೆಸಿ ನಂತರ ಸಾವಿರದ ಆರುನೂರು ಸಿಯಲ್ಲಿ ಸಶರೀರರಾಗಿ ಇವರು ಬೃಂದಾವನವನ್ನು ಪ್ರವೇಶಿಸಿದರು ಅಂತ ಹೇಳ್ತಾರೆ. ಹಾಗೆ ಇವರು ಕನ್ನಡ ಸಾಹಿತ್ಯಕ್ಕೂ ಕೂಡ ಕೊಡುಗೆಯನ್ನು, ಅನೇಕ ಕೊಡುಗೆಗಳನ್ನು ನೀಡಿದ್ದಾರೆ. ಮಧ್ವಾಚಾರ್ಯರ ಕೃತಿಗಳನ್ನು ಕನ್ನಡಕ್ಕೆ ಅನುವಾದಿಸಿ ಹರಿದಾಸ ಚಳವಳಿಗೆ ಒಂದು ಪ್ರೇರಣೆಯನ್ನು ನೀಡಿದವರೇ. ಅದರ ಜೊತೆಯಲ್ಲೇ ಇವರು ಕನ್ನಡ ಮತ್ತು ಹಿಂದೂಸ್ಥಾನಿ ಸಂಗೀತಗಳು ಎರಡರ ಮೇಲೂ ಕೂಡ ಇವರ ಪ್ರಭಾವವನ್ನು ಬೀರಿದ್ದಾರೆ. ಹಾಗೆ ಅವರ ಅಶ್ವಧಾಟಿ ಅನ್ನುವಂತಹ ಕವನಗಳು ಪ್ರಾಸ ಮತ್ತು ಅಲಂಕಾರಗಳಿಂದ ತುಂಬಿ ಬಹಳಷ್ಟು ಪ್ರಸಿದ್ಧಿಯನ್ನು ಪಡೆದಿದೆ. ಹಾಗೆ ಇವರು ವಾದಿರಾಜರು ತಮ್ಮ ಕಾಲದ ಮಹಾನ್ ಯತಿಗಳಲ್ಲಿ ಒಬ್ಬರು. ತಮ್ಮ ಬರವಣಿಗೆ ಮತ್ತು ಸಿದ್ಧಾಂತಗಳಿಂದ ಕರ್ನಾಟಕದಾದ್ಯಂತ ಭಕ್ತಿ ಮತ್ತು ಜ್ಞಾನವನ್ನು ಹರಡಿದವರು. ವಿದ್ಯಾರ್ಥಿಗಳೇ, ನಿಮಗೆ ಕೀರ್ತನೆಯ ವಿಭಾಗಗಳಲ್ಲಿ ಕನಕದಾಸರು ಮತ್ತು ವಾದಿರಾಜರು ಬರೆದಂತಹ ಕೀರ್ತನೆಯನ್ನು ಇಟ್ಟಿದ್ದಾರೆ. ವಾ ಕನಕದಾಸರು ಬರೆದಂತಹ ಕೀರ್ತನೆಯನ್ನು ಮುಂದಿನ ವಿಡಿಯೋದಲ್ಲಿ ನೀವು ವೀಕ್ಷಿಸ್ತಾ ಇರಿ, ಕಾಯ್ತಾ ಇರಿ. ಈಗ ನಾವು ಹಣವೇ ನಿನ್ನಯ ಗುಣ ಅನ್ನುವಂಥ ಈ ಕೀರ್ತನೆಯನ್ನು ನೋಡ್ತಾ ಹೋಗೋಣ.
ವಾದಿರಾಜರು ಬರೆದಂತಹ ಹಣವೇ ನಿನ್ನಯ ಗುಣ ಈ ಕೀರ್ತನೆ ಹಣ ಯಾವ ರೀತಿ ಪ್ರಭಾವವನ್ನು ಬೀರ್ತದೆ, ಹಣದ ಶಕ್ತಿ ಏನು ಅನ್ನುವಂಥದ್ದನ್ನು ಇಲ್ಲಿ ವಿವರಿಸುವಂತಹ ಒಂದು ಜನಪ್ರಿಯವಾದಂಥ ಒಂದು ಭಕ್ತಿಗೀತೆ. ಹಣವಿಲ್ಲದವನ ಸ್ಥಿತಿಯನ್ನು ಹೆಣಕ್ಕೆ ಹೋಲಿಸ್ತಾರೆ ಇಲ್ಲಿ. ಹಣವೇ ನಿನ್ನಯ ಗುಣವೇನೋ ಬಣ್ಣಿಪೆನು, ಹಣವಿಲ್ಲದವನೊಬ್ಬ ಹೆಣವೇ ಸರಿ ಕಂಡ್ಯಾ ಅಂತ ಹೇಳ್ತಾರೆ ಇಲ್ಲಿ. ಅಂದರೆ ಹಣ ಇಲ್ಲದೇ ಇದ್ದವನು ಹೆಣಕ್ಕೆ ಸಮಾನ. ಹೆಣಕ್ಕೆ ಹೋಲಿಸಿದ್ದಾರೆ ಇಲ್ಲಿ, ನಿಮಗೆಲ್ಲ ಗೊತ್ತಿರ್ಬೋದು ಹೆಣಕ್ಕೆ ಸಮಾನ. ಹಣ ಇಲ್ಲದಿದ್ದರೆ ಜೀವನವೇ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ಬೆಳೆದಿದೆ. ಹಣದಿಂದಲೇ ಎಲ್ಲವೂ ಕೂಡ ಸಾಧ್ಯವಾಗ್ತದೆ. ಯಾವುದೇ ಇರ್ಬೋದು, ಒಂದು ಒಳ್ಳೆಯ ವಸ್ತುಗಳನ್ನು ತರ್ ತರುವಂಥದ್ದು ಇರ್ಬೋದು, ಅಥವಾ ಅಧಿಕಾರ ಸಿಗುವಂಥದ್ದು ಇರ್ಬೋದು, ಹೆಸರು ಬರುವಂಥದ್ದು ಇರ್ಬೋದು, ಅಥವಾ ಕೆಲವೊಮ್ಮೆ ರಿಲೇಷನ್ ಉತ್ತಮ ಸಂಬಂಧಗಳು ಇರ್ಬೋದು, ಅಥವಾ ಸಮಾಜದಲ್ಲಿ ಒಳ್ಳೆಯ ಸ್ಥಾನಮಾನ ಸಿಗುವಂಥದ್ದು ಇರ್ಬೋದು. ಇದೆಲ್ಲವೂ ಕೂಡ ಹಣದಿಂದ ಸಾಧ್ಯ ಅನ್ನೋದನ್ನು ವಾದಿರಾಜರು ಹೇಳ್ತಾರೆ. ಕೊನೆಗೆ ಹೇಳ್ತಾರೆ ಇಲ್ಲಿ, ಏನೇ ಇರಲಿ ಹಣ ಹಣ ಏನು ಕೊನೆಗೆ ಬರುವುದಿಲ್ಲ, ಭಗವಂತನ ಸ್ಮರಣೆ ಮುಖ್ಯ ಅನ್ನುವಂಥದ್ದು. ಅಂದರೆ ಈ ಹಣ ಭಗವಂತನ ಸ್ಮರಣೆಯನ್ನೇ ಮರೆಸಿಬಿಟ್ಟಿದೆ, ಭಗವಂತನನ್ನು ನೆನೆಯುವುದನ್ನೇ ಮರೆಸಿಬಿಟ್ಟು ಬಿಡುವಷ್ಟರ ಮಟ್ಟಿಗೆ ಈ ಹಣ ತನ್ನ ಶಕ್ತಿ ಮತ್ತು ಪ್ರಭಾವವನ್ನು ತೋರಿಸ್ತದೆ ಅನ್ನುವಂಥದ್ದನ್ನು ಹೇಳ್ತಾರೆ ಇವರು. ಹಣದ ಶಕ್ತಿ ಅಂದರೆ ಇಲ್ಲಿ ಹೇಳ್ತಾರೆ ನೋಡಿ, ಬೆಲೆಯಾಗದವನೆಲ್ಲ ಬೆಲೆಯ ಮಾಡಿಸುವಿ, ಎಲ್ಲ ವಸ್ತುಗಳ ನಿದ್ದಲ್ಲೇ ತರಿಸುವೆ, ಕುಲಗೆಟ್ಟವರ ಸತ್ಕುಲಕ್ಕೆ ಸೇರಿಸುವೆ, ಹೊಲೆಯನಾದರೂ ತಂದೊಳಗಿರಿಸುವೆ. ಹಣದ ಪ್ರಭಾವ ಯಾವ ರೀತಿ ಇದೆ ಅಂದರೆ, ಹಣದ ಶಕ್ತಿ ಹೇಗೆ ಇದೆ ಅಂದರೆ, ಬೆಲೆಯಾಗದವನೆಲ್ಲ ಬೆಲೆಯ ಮಾಡಿಸುವಿ, ಬೆಲೆ ಇಲ್ಲದೇ ಇದ್ದವರಿಗೆಲ್ಲ ನೀನು ಬೆಲೆಯನ್ನು ಕೊಡಿಸಿ ಬಿಡ್ತೀಯ, ನೀನು ಮರ್ಯಾದೆಯನ್ನು ಕೊಡಿಸಿ ಬಿಡ್ತೀಯ. ಅದರ ಜೊತೆಯಲ್ಲಿ ಯಾವ ರೀತಿ ಅಲ್ಲಿ ಹೇಳ್ತಾರೆ ನೋಡಿ, ಎಲ್ಲ ವಸ್ತುಗಳನ್ನು ಇದ್ದಲ್ಲೇ ತರಿಸುವಿ. ಹಣ ಇದ್ದರೆ ಹಿಂದಿನ ಕಾಲ ಅಥವಾ ಬೇರೆ ಕಾಲಕ್ಕೆ ಹೋಗಬೇಕಂತಿಲ್ಲ, ನಿಮ್ಗೆ ಗೊತ್ತಿದೆ ಈಗಿನ ಆನ್ಲೈನ್ ಆರ್ಡರ್ ಮಾಡಿ ಬಿಡ್ಬೋದು. ಹಣ ಹಣ ಬೇಕಾದಷ್ಟು ಹಣ ಇದ್ದರೆ ಎಲ್ಲ ಯಾವುದು ಮನಸ್ಸುಂಟು ಎಲ್ಲವೂ ಕೂಡ ಬಟ್ಟೆಯಿಂದ ಹಿಡಿದು ದೊಡ್ಡ ದೊಡ್ಡ ಮನೆಗಳನ್ನು ಕೂಡ ತಂದಿರಿಸುವಂತಹ ಶಕ್ತಿ ಈ ಹಣಕ್ಕಿದೆ. ಅದೇ ಕುಲಗೆಟ್ಟವರ ಸತ್ಕುಲಕ್ಕೆ ಸೇರಿಸುವಿ ಅಂತ ಹೇಳ್ತಾರೆ. ಈ ಹಣದ ಪ್ರಭಾವ ಹೇಗಿದೆ ಅಂದರೆ, ಹಣವಿದ್ದರೆ ಕುಲಗೆಟ್ಟವರನ್ನೂ ಕೂಡ, ಮರ್ಯಾದೆ ಕಳ್ಕೊಂಡವರನ್ನೂ ಕೂಡ ಸತ್ಕುಲದ ಸತ್ಕುಲಕ್ಕೆ ಸೇರಿಸಬಹುದು, ಒಳ್ಳೆಯ ಕುಲಕ್ಕೆ ಸೇರಿಸಬಹುದು. ಹಾಗೆ ಹೊಲೆಯನಾದರೂ ತಂದೊಳಗೆ ಇರಿಸುವಿ, ಹೊಲೆಯರನ್ನೂ ಕೂಡ ಮನೆಯೊಳಗೆ ತರಿಸಬಹುದು. ಅಂದರೆ ಹೊಲೆಯರಿಗೆ ಅಧಿಕಾರ ಇದ್ದಾಗ ಅವರು ಕೂಡ ನಮ್ಮ ಸಂಬಂಧಿಕರೇ ಅಂತ ಹೇಳಿ ಹೇಳಿಬಿಡ್ತಾರೆ ಇವರು. ಅಂದರೆ ಹೊಲೆಯರನ್ನೂ ಕೂಡ, ಕೆಳವರ್ಗದವರನ್ನು ಅವರನ್ನೂ ಕೂಡ ಒಳಗೆ ತರುವಂಥದ್ದನ್ನು ಆ ಶಕ್ತಿ ಇದೆ. ಹಾಗೆ ಬೇಕಾದಂತಹ ವಸ್ತುಗಳನ್ನು ಕೂಡ ಕುಲಗೆಟ್ಟವರ ಸತ್ಕುಲಕ್ಕೆ ಸೇರಿಸುವಿ, ಹೊಲೆಯನಾದರೂ ಕೂಡ ತಂದು ಒಳಗೆ ಇರಿಸುವಿ. ಅವರನ್ನೂ ಕೂಡ ನೀನು ತಂದು ಒಳಗೆ ಇರಿಸುವಂತಹ ಶಕ್ತಿ ನಿನಗಿದೆ ಹಣವೇ. ಹಣವಿದ್ದರೆ ಎಲ್ಲವೂ ಎಲ್ಲರೂ ಕೂಡ ಸತ್ಕುಲಕ್ಕೆ ಸೇರಿದವರೇ. ಇನ್ನು ಹೇಳ್ತಾರೆ ನೋಡಿ, ಅಂಗನೆಯರ ಸಂಗ ಅತಿಶಯದಿ ಮಾಡಿಸುವಿ, ಶೃಂಗಾರಾಭರಣಗಳ ಬೇಗ ತರಿಸುವಿ, ಮಂಗನಾದರೂ ಅನಂಗನೆಂದೆನಿಸುವಿ, ಕಂಗಳಿಲ್ಲದವಗೆ ಮಗಳ ಕೊಡಿಸುವಿ. ಹಣದ ಶಕ್ತಿ ಮತ್ತು ಪ್ರಭಾವ ಯಾವ ರೀತಿ ಇದೆ ಅಂದರೆ, ಹಣದಿಂದ ಎಲ್ಲವೂ ಕೂಡ ಸಾಧ್ಯವಾಗ್ತದೆ. ಹಣವಿಲ್ಲದವನು ಬೆಲೆಯಿಲ್ಲದವನು, ಆದರೆ ಹಣವಿದ್ದಾಗ ಎಲ್ಲವೂ ಕೂಡ ಅವನಿಗೆ ಬೆಲೆ ಕೂಡ ಬಂದು ಬಿಡ್ತದೆ, ಗೌರವ ಕೂಡ ಬಂದು ಬಿಡ್ತದೆ. ಹಣವಿದ್ದರೆ ಬಂಧುಗಳು ಕೂಡ ಬರುತ್ತಾರೆ, ಇಲ್ಲದಿದ್ದರೆ ಎಲ್ಲ ಸಂಬಂಧಗಳು ಯಾವುದೂ ಇಲ್ಲ, ನಿಮಗೆಲ್ಲ ಗೊತ್ತಿದೆ. ಅಂಗನೆಯರ ಸಂಘ ಅತಿಶಯದಿ ಮಾಡಿಸುವಿ. ಹಣ ಇದ್ದಾಗ ಅಂಗನೆಯರೆಲ್ಲ ಬರ್ತಾರೆ, ಹೆಣ್ಣುಗಳೆಲ್ಲ ಹತ್ತಿರಕ್ಕೆ ಬರ್ತಾರೆ. ಸಾಮಾನ್ಯವಾಗಿ ಗಮನಿಸಬಹುದು, ಹೆಣ್ಣು ಮಕ್ಕಳು ಯಾವತ್ತೂ ಕೂಡ ಹಣ ಇಲ್ಲದವನ ಹಿಂದೆ ಹೋಗುವುದಿಲ್ಲ, ಹಣ ಇದ್ದವನ ಹಿಂದೆ ಮಾತ್ರ ಹೋಗ್ತಾರೆ. ಯಾಕಂದರೆ ಅಲ್ಲಿ ಬೇಕಾದಷ್ಟು ಸಿಗ್ತದೆ, ತಿನ್ನಲಿಕ್ಕೂ ಸಿಗ್ತದೆ, ಉಡ್ಲಿಕ್ಕೂ ಸಿಗ್ತದೆ, ಎಲ್ಲವೂ ಸಿಗ್ತದಲ್ಲ. ಅದಕ್ಕೆ ಹಣವಿದ್ದವನ ಹಿಂದೆ ಹೋಗಿ ಹೋಗಿಬಿಡ್ತಾರೆ. ಅಂಗನೆಯರ ಸಂಘ ಅತಿಶಯದಿ ಮಾಡಿಸ್ತಿ, ಬೇಕಾದಷ್ಟು ಮಾಡಿಸ್ತಿ, ತುಂಬ ಹೆಚ್ಚೇ ಅನ್ನಿಸುವಷ್ಟು ನೀನು ಮಾಡಿಸಿ ಬಿಡ್ತೀಯ. ಶೃಂಗಾರ ಆಭರಣಗಳ ಬೇಗ ತರಿಸುವಿ. ಶೃಂಗಾರದ ಆಭರಣಗಳು ಯಾವುದೆಲ್ಲ ಉಂಟು, ಶೃಂಗಾರ ವಸ್ತುಗಳು ಯಾವುದೆಲ್ಲ ಇದೆ ಅದನ್ನು ಕೂಡ ತರಿಸಬಹುದು. ಮಂಗನಾದರೂ ಅನಂಗನೆಂದಿಸುವಿ. ಮಂಗನನ್ನು ಕೂಡ ಅನಂಗ, ಅನಂಗ ಅಂದರೆ ಮನ್ಮಥ, ಮನ್ಮಥನೆಂದೇ ಕರೆಯಿಸಬಹುದು. ಮಂಗನೂ ಕೂಡ, ಮಂಗನ ಹತ್ತಿರ ಹಣ ಇದ್ದರೆ ಅವನು ಕೂಡ ಮನ್ಮಥನ ಹಾಗೆ ಕಾಣಿಸ್ತಾನೆ. ಅಂಧನೊಬ್ಬನಿಗೆ ಕಂಗಳು ಇಲ್ಲದವಗೆ ಅಂಧನೊಬ್ಬನಿಗೆ ಮಗಳ ಕೊಡಿಸುವೆ, ಮಗಳನ್ನೂ ಕೂಡ ಕೊಡಿಸಬಹುದು. ಅಂದರೆ ಕುರುಡನಾದರೆ ಏನು, ಅವನ ಹತ್ರ ಬೇಕಾದಷ್ಟು ಹಣ ಉಂಟಲ್ಲ, ಮನೆ ಇದೆ, ಬಂಗ್ಲೆ ಇದೆ, ಕಾರು ಇದೆ, ಎಲ್ಲವೂ ಇದೆ, ಮಗಳನ್ನು ಕೊಟ್ಟರೆ ಆಯಿತು, ಏನಾಯಿತು, ಹಣ ಇಲ್ವಾ ಅವನ ಹತ್ರ, ಕಣ್ಣು ಇಲ್ಲದಿದ್ದರೆ ಏನಾಯಿತು ಅನ್ನುವಂಥ ಸ್ಥಿತಿಯನ್ನು ಈ ಹಣ ತಂದಿರಿಸಿ ಬಿಡ್ತದೆ. ಹಣ ಅಂದರೆ ಅಷ್ಟು ಹೆಣವು ಬಾಯಿ ಬಿಡ್ತದೆ ಅಂತ ನೀವು ಕೇಳಿರ್ಬೋದು. ಆ ರೀತಿಯ ಗುಣ ಹಣಕ್ಕಿದೆ. ಆ ರೀತಿಯ ಹಣದ ಶಕ್ತಿ ಅನ್ನುವುದು, ಹಣವಿದ್ದರೆ ಕುಲಗೆಟ್ಟವರನ್ನೂ ಸತ್ಕುಲಕ್ಕೆ ಸೇರಿಸಬಹುದು, ಹೊಲೆಯರನ್ನು ಮನೆಯೊಳಗೆ ತರಬಹುದು, ಶೃಂಗಾರ ವಸ್ತುಗಳನ್ನು ಕೂಡ ತರಿಸಬಹುದು, ಮಂಗನನ್ನೂ ಕೂಡ ಅನಂಗನೆಂದು ಕರೆಯಿಸಬಹುದು, ಅಂಧನೊಬ್ಬನಿಗೆ ಮಗಳನ್ನೂ ಕೂಡ ಕೊಡಿಸಬಹುದು. ಇದು ಯಾವುದ್ರದ್ದು? ಹಣದ ಶಕ್ತಿ ಇವೆಲ್ಲ. ಇನ್ನು ಹಣದ ಪ್ರಭಾವವನ್ನು ನೋಡಿ ಹೇಗಿದೆ ಅಂತ.
ಚರಣಕ್ಕೆ ಬಂದಂಥ ದುರಿತವನ್ನು ಬಿಡಿಸುವಿ, ಸರ್ವರಿಗೆ ಶ್ರೇಷ್ಠ ನರನ ಮಾಡಿಸುವಿ, ಅರಿಯದ ಅರಿಯದ ಶುಂಠನ ಅರಿತವನೆನಿಸುವಿ, ಸಿರಿ ಹಯವದನ ಸ್ಮರಣೆ ಮರೆಸುವಿ. ಒಂದನೇ ಕ್ಲಾಸಿಗೆ ಹೋಗದೇ ಇದ್ದವನು ಕೂಡ ಡಬಲ್ ಡಿಗ್ರಿಯ ಸರ್ಟಿಫಿಕೇಟನ್ನು ಹಿಡ್ಕೊಳ್ತಾನೆ. ಹೇಗೆ? ಹಣದ ಪ್ರಭಾವ. ಹಣದಿಂದ ಎಲ್ಲವೂ ಕೂಡ ಸಾಧ್ಯವಾಗ್ತದೆ. ಹಣವಿಲ್ಲದವನು ಹೇಗೆ ಬೆಲೆ ಇಲ್ಲದವನಾಗ್ತಾನೋ, ಹಣವಿದ್ದರೆ ಬಂಧುಗಳೂ ಸೇರ್ತಾರೆ, ಅವನಿಗೆ ಹಣವೂ ಬರ್ ಅವನಿಗೆ ಗೌರವವೂ ಸಿಗ್ತದೆ, ಅಧಿಕಾರವೂ ಸಿಗ್ತದೆ, ದೊಡ್ಡ ಪಟ್ಟದಲ್ಲೇ ಕೂರಿಸಿ ಬಿಡ್ತಾರೆ. ಕೆಲವೊಮ್ಮೆ ನೀವು ಕೆಲವೊಂದು ವ್ಯಕ್ತಿಗಳನ್ನು ಗಮನಿಸಿರ್ಬೋದು ನೋಡಿ, ಎಂತೆಂಥವರೆಲ್ಲ ಹಣ ಇದ್ದವರನ್ನು ಯಾವ ರೀತಿ ಇಡ್ತಾರೆ, ಅವರ ಕಾಲಿಗೂ ಬೀಳಲಿಕ್ಕೂ ರೆಡಿಯೇ ಇರ್ತಾರೆ. ಡಬಲ್ ಡಿಗ್ರಿ ಆದವರು, ಎಷ್ಟೇ ಜ್ಞಾನ ಇದ್ದವರು, ಶಿಕ್ಷಣ ಇದ್ದವರು, ಅವರು ಯಾರು ಹಣ ಇರ್ತದೋ ಅವನಿಗೆ, ಅವನು ಕೆಟ್ಟ ಕೆಲಸ ಮಾಡಿದರೂ ಸರಿ, ಹೊಲೆಯನಾದರೂ ಸರಿ, ಏನೇನೋ ಎಷ್ಟೋ ಕೊಲೆ ಸುಲಿಗೆಗಳನ್ನು ಮಾಡಿದವನಾದರೂ ಸರಿ, ಅವನ ಕಾಲನ್ನು ಹಿಡಿತಾರೆ ಇವರು ಹೋಗಿ ಹಣಕ್ಕಾಗಿ. ಹಣ ಹಣ ಕಂಡ್ರೆ ಯಾವುದು, ಹಣವೂ ಬಾಯಿ ಬಿಡ್ತದೆ ಅಂತ ಹೇಳಿದೆ ನೋಡಿ. ಕೆಲವರು ಏನು ಮಾಡ್ತಾರೆ, ಈ ಹಣ ಹೇಲಿನಲ್ಲಿ ಬಿದ್ದರೂ ಸರಿ ಹೆಕ್ಕಿ ಬಿಡ್ತಾರೆ ಅನ್ನುವ ಹಾಗೆ. ಹಣಕ್ಕೆ ಅಷ್ಟು ಪ್ರಭಾವ ಇದೆ. ಈ ರೀತಿ ಸಂಬಂಧಗಳೆಲ್ಲವೂ ಕೂಡ ಚರಣಕ್ಕೆ ಬಂದಂಥ ದುರಿತವನ್ನು ಬಿಡಿಸುವ. ಈ ಚರಣ ಅಂದರೆ ಪಾದ. ಏನೇನೋ ಸಮಸ್ಯೆಗಳು, ದುರಿತಗಳು, ಕಷ್ಟ ಅಥವಾ ಸಮಸ್ಯೆ, ಈ ಸಮಸ್ಯೆಗಳನ್ನು ಕೂಡ ಬಿಡಿಸ್ತಾ ಇದೆಯಲ್ಲ ನೀನು ಅಂತ ವಾದಿರಾಜರು ಹಣಕ್ಕೆ ಹೇಳ್ತಾ ಇದ್ದಾರೆ ಇಲ್ಲಿ. ಚರಣಕ್ಕೆ ಬಂದಂಥ ದುರಿತವನ್ನು ಬಿಡಿಸುವಿ, ಸರ್ವರಿಗೆ ಶ್ರೇಷ್ಠ ನರನ ಮಾಡಿಸುವಿ, ಎಲ್ಲರಿಗೂ ಕೂಡ ಶ್ರೇಷ್ಠ ನರ, ಇವ ಶ್ರೇಷ್ಠವಾದವನು ಅನ್ನುವಂಥದ್ದನ್ನು ನೀನು ಮಾಡಿಸಿಬಿಡ್ತಿ. ಅರಿಯದ ಶುಂಠನ ಅರಿತವನು ಎನಿಸಿದೆತ್ತಿ. ಶುಂಠ ಅಂದರೆ ಇಲ್ಲಿ ಅಜ್ಞಾನಿ, ಮೂರ್ಖ, ಅವನನ್ನೂ ಕೂಡ ಅದೇ ನಾನು ಹೇಳಿದಲ್ವ, ಒಂದನೇ ಕ್ಲಾಸಿನವನೂ ಕೂಡ ಶಿಕ್ಷಣ ಮಂತ್ರಿ ಆಗುವಂಥ ಸಾಧ್ಯತೆ ಇದೆ. ಹೇಗೆ? ಹಣದ ಪ್ರಭಾವ. ಒಂದನೇ ತರಗತಿಯ ಒಳಗೆ ಹೋಗದಿದ್ದವನು ಕೂಡ ಎಜುಕೇಷನ್ ಮಿನಿಸ್ಟರ್ ಆಗಿಬಿಡ್ತಾನೆ ಹಣದ ಪ್ರಭಾವದಿಂದಾಗಿ. ಹಣದ ಶಕ್ತಿ ಆ ರೀತಿ ಇದೆ. ಹಾಗೆ ಅರಿಯದ ಶುಂಠನನ್ನು ಅರಿತವನು ಎನಿಸುವಿ, ಸಿರಿಹಯವದನನ ಸ್ಮರಣೆಯ ಮರೆಸುವಿ. ಅಂದರೆ ಯಾವ ರೀತಿ ಹಣದ ದುಷ್ಪರಿಣಾಮ ಹೇಗೆ ಇದೆ ಅಂದರೆ, ಹಯವದನ ದೇವರು, ಈ ದೇವರ ಸ್ಮರಣೆಯನ್ನೂ ಕೂಡ ಮರೆಸುವಲ್ಲಿ ಹಣದ ಪಾತ್ರ ದೊಡ್ಡದು ಅಂತ ಹೇಳ್ತಾರೆ. ಹಣದ ಶಕ್ತಿ ಆ ರೀತಿ ಇದೆ. ಯಾವುದು ಹಣ ಇದ್ದಾಗ ಯಾರೂ ಕೂಡ ದೇವಸ್ಥಾನಕ್ಕೆ ಹೋಗುವುದಿಲ್ಲ. ದೇವಸ್ಥಾನ ಕಟ್ಟಲಿಕ್ಕೆ ಹಣ ಕೊಡ್ತಾರೆ, ಯಾಕೆ? ಅಲ್ಲಿನ ಅಮೃತಶಿಲೆಯಲ್ಲಿ ತನ್ನ ಹೆಸರು ಬರಬೇಕು ಅಂತ. ಹಣ ಇದ್ದವರು ಯಾವತ್ತೂ ಕೂಡ ದೇವರನ್ನು ಮರೆತು ಬಿಡ್ತಾರೆ. ಯಾವಾಗ ದೇವರ ಸ್ಥಾನಕ್ಕೆ, ದೇವಸ್ಥಾನಕ್ಕೆಲ್ಲ ಹೋಗೋದು ಯಾವಾಗ, ದೇವರಿಗೆ ಪ್ರಾರ್ಥನೆ ಸಲ್ಲಿಸೋದು ಯಾವಾಗ, ನಂಗೆ ಸ್ವಲ್ಪ ಹಣ ಕೊಡಪ್ಪ ಅಂತ. ಇಂತಹ ಕಷ್ಟಗಳು ಬಂದಾಗ ಮಾತ್ರ. ಹಣ ಇದ್ದಾಗ ದೇವಸ್ಥಾನಕ್ಕೆ ಹೋಗುವುದಿಲ್ಲ. ಎಲ್ಲವನ್ನೂ ನಿವಾರಿಸುವಂಥ ಶಕ್ತಿ. ಮನೆಯ ಬಾಗಿಲಿಗೆ ಡಾಕ್ಟ್ರುಗಳು ಕೂಡ ಬರ್ತಾರೆ.
ಅಷ್ಟು ಮಾತ್ರ ಅಲ್ಲ, ಸಿಂಗಾಪುರದ ಆಸ್ಪತ್ರೆಗಳಲ್ಲಿ ವಿಮಾನದಲ್ಲಿ ಹೋಗಿ ಒಂದು ಚಿಕಿತ್ಸೆಯನ್ನು ಪಡ್ಕೊಳ್ಳುವಷ್ಟು ಹಣ ಅವರಲ್ಲಿ ಇರ್ತದೆ. ಹಣದ ಪ್ರಭಾವ ಇದೆಲ್ಲ ದುಷ್ಪರಿಣಾಮ ಅದೇ ದೇವರನ್ನು ಮರೆಸುವಂಥದ್ದು. ಶ್ರೀ ಹಯವದನನ ಸ್ಮರಣೆಯನ್ನು ಮರೆಸುವಲ್ಲಿ ಹಣದ ಪಾತ್ರ ದೊಡ್ಡದಾಗಿದೆ ಅಂತ ಹೇಳುವ ಮೂಲಕ ಹಣದ ಮೋಹದಿಂದ ಭಗವಂತನ ಶಕ್ತಿಯನ್ನು ಕಡೆಗಣಿಸಬಾರದು ಅನ್ನುವಂಥ ಎಚ್ಚರಿಕೆಯನ್ನು ಈ ಕೀರ್ತನೆ ನೀಡ್ತದೆ. ಸಿರಿ ಹಯವದನನ ಸ್ಮರಣೆಯ ಮರೆಸುವಿ. ಹೀಗೆ ಹಣವಿದ್ದರೆ ಬಂಧು ಬಳಗಗಳು, ಹಣ ಬಂದರೆ ಸಕಲ ವಸ್ತುಗಳು ಸಿಗ್ತವೆ, ಹಣವಿಲ್ಲದಿದ್ದರೆ ಬೆಲೆಯೇ ಇಲ್ಲ, ಹಣವ ಕಂಡರೆ ಹೆಣವೂ ಕೂಡ ಬಾಯ್ಬಿಡ್ತದೆ. ಈ ರೀತಿ ಹಣದಿಂದಲೇ ಎಲ್ಲವೂ ಕೂಡ, ಎಲ್ಲ ಊಟ ವಸ್ತುಗಳಿರ್ಬೋದು, ಶೃಂಗಾರ ವಸ್ತುಗಳಿರ್ಬೋದು, ಎಲ್ಲವನ್ನೂ ಕೂಡ ಹಣ ಇದ್ದರೆ ಮನೆಯ ಒಳಗೆ ತರಿಸಿ ಬಿಡ್ಬೋದು ಅನ್ನೋದನ್ನು ಇಲ್ಲಿ ವಾದಿರಾಜರು ತಮ್ಮ ಕೀರ್ತನೆಯ ಮುಖಾಂತರ ಹೇಳ್ತಾರೆ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ವಾದಿರಾಜರು ಬರೆದಂತಹ ಹಣವೇ ನಿನ್ನಯ ಗುಣ ಅನ್ನುವಂತಹ ಈ ಕ ಕೀರ್ತನೆ ಮುಕ್ತಾಯವಾಗ್ತದೆ. ಈ ಕೀರ್ತನೆಗೆ ಸಂಬಂಧಿಸಿದ ಹಾಗೆ ಪ್ರಶ್ನೆ ಈ ರೀತಿ ಬರಬಹುದು: ಹಣವೇ ನಿನ್ನಯ ಗುಣ ಎನ್ನುವುದು ವಾದಿರಾಜರು ಬರೆದಂತಹ ಕೀರ್ತನೆಯಲ್ಲಿ ಹೇಗೆ ವ್ಯಕ್ತವಾಗುತ್ತದೆ? ಅಥವಾ ವಾದಿರಾಜರು ಬರೆದ ಹಣವೇ ನಿನ್ನಯ ಗುಣ ಈ ಪದ್ಯದ ಈ ಕೀರ್ತನೆಯ ಭಾವಸ್ವಾರಸ್ಯವನ್ನು ಬರೆಯಿರಿ ಅನ್ನುವಂತಹ ಪ್ರಶ್ನೆ ಬರಬಹುದು. ಸರಿ ವಿದ್ಯಾರ್ಥಿಗಳೇ, ಮುಂದೆ ಇನ್ನೊಂದು ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.